ಜಾತಿ ಗಣತಿ ಸಮೀಕ್ಷೆ ವಿಚಾರದಲ್ಲಿ ಬಿಬಿಎಂಪಿ ಮಾಡಿದ ಕರ್ಮಕಾಂಡಕ್ಕೆ ಸಿಲಿಕಾನ್ ಸಿಟಿ ಮಂದಿ ಈಗ ಫುಲ್ ಗರಂ ಆಗಿದ್ದಾರೆ. ಹಾಗಾದ್ರೆ ಬಿಬಿಎಂಪಿ ಮಾಡಿದ ಆ ಎಡವಟ್ಟು ಏನು ಅಂತ ಕೇಳ್ತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್.
ಜಾತಿ ಸಮೀಕ್ಷೆಗೆ ಮುಂದಾದ ದಿ ಗ್ರೇಟ್ ಪಾಲಿಕೆ. ಸಮೀಕ್ಷೆ ವೇಳೆ ಮನೆ ಬಾಗಿಲಿಗೆ ಸ್ಟಿಕ್ಕರ್ ಅಳವಡಿಕೆ. ಮಾಹಿತಿ ಪಡೆಯದೆ ಸ್ಟಿಕ್ಕರ್ ಅಂಟಿಸಿದ ಬಿಬಿಎಂಪಿ. ಬಿಬಿಎಂಪಿ ಎಡವಟ್ಟಿಗೆ ಸಿಟಿ ಮಂದಿ ಫುಲ್ ಗರಂ. ಜಾತಿ ಸಮೀಕ್ಷೆಗೆ ಮುಂದಾದ ಬಿಬಿಎಂಪಿ ಸರಿಯಾಗಿ ಸಮೀಕ್ಷೆ ಮಾಡಿ ರಿಪೋರ್ಟ್ ನೀಡುವ ಬದಲಾಗಿ ನಗರದ ಹಲವೆಡೆ ಕಾಟಾಚಾರಕ್ಕೆ ಮನೆ ಬಾಗಿಲಿಗೆ ಸ್ಟಿಕ್ಕರ್ ಅಂಟಿಸಿ ಜಾತಿ ಸಮೀಕ್ಷೆ ಮುಗಿದಿದೆ ಅನ್ನುವಂತೆ ಅಭಿಯಾನ ಮಾಡುತ್ತಿದೆ. ಹೌದು, ಜಾತಿ ಸಮೀಕ್ಷೆ ವೇಳೆ ಮನೆ ಸದಸ್ಯರ ಮಾಹಿತಿಯನ್ನ ಕೇಳಿ ಸರಿಯಾಗಿ ದಾಖಲಿಸಿಕೊಂಡು ಸರ್ವೆ ಮಾಡಬೇಕಿತ್ತು. ಆದ್ರೆ the great officers ಬರೀ ಸ್ಟಿಕ್ಕರ್ ಅಂಟಿಸಿ ಸರ್ವೆ ಮುಗೀತು ಅಂತ ಕೈ ತೊಳೆದುಕೊಂಡು ಹೋಗ್ತಿದ್ದಾರೆ. ಈ ಎಲ್ಲಾ ವಿಚಾರಗಳು ಗ್ಯಾರಂಟಿ ನ್ಯೂಸ್ನ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ.
ಅದೇ ಗೊತ್ತಿಲ್ಲ, ನಾನು ಬಂದೆ ನೋಡಿದೆ ಆಚೆ, ಅದು ಸ್ಟಿಕ್ಕರ್ ಇತ್ತು ಆಚೆ ಎನ್ಸ್ತಾ ಇದ್ದಾರೆ.
ಸ್ಟಿಕ್ಕರ್ ಅಂಟಿಸಿದ್ದಾರೆ.
ಅದೇನು ನನಗೆ ಗೊತ್ತಿಲ್ಲ. What purpose they have put that sticker, we have no idea about it.
ಯಾಕೆ ಸ್ಟಿಕ್ಕರ್ ಅಂಟಿಸಿದಾರೆ ಅಂತನೂ ಗೊತ್ತಿಲ್ಲ ನಿಮಗೆ?
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ಏನು ಮಾತು ಆಡ್ಸಿಲ್ಲ ನಿಮ್ಮನ್ನ, ಸುಮ್ಮನೆ ಅಂಟಿಸಿ ಹೋಗಿದ್ದಾರೆ ಅಷ್ಟೇ.
ಮಾಡ್ಸಿಲ್ಲ, ಮಾಡಿಸಿಲ್ಲ. ನಮ್ಮ ಇದ್ಮೇಲೆ ನಂಬರ್ ಪ್ಲೇಟ್ ಮೇಲೆ ಹಾಕಿ ಹೋಗ್ಬಿಟ್ಟಿದ್ದಾರೆ, ಹೆಸರು ಪ್ಲೇಟ್ನಲ್ಲಿ ಹಾಕಿ ಹೋಗ್ಬಿಟ್ಟಿದ್ದಾರೆ.
ಹಾ ಹಾ, ಕಿತ್ತಾಕಿದ್ದೀರಾ?
ಅದಕ್ಕೆ ನಾವು ತೆಗ್ದುಬಿಟ್ಟಿದ್ದೀರ ಆಮೇಲೆ ಅಷ್ಟೇ, ಅಷ್ಟೇ.
ನಿಮ್ಮನ್ನ ಮಾತಾಡ್ಸಿಲ್ಲ ಅವರು.
ಮಾಡ್ತಾ ಇರಲಿಲ್ಲ.
ಓಕೆ.
ಜಾತಿ ಸಮೀಕ್ಷೆ ಮಾಡುವ ವೇಳೆ ಮನೆ ಸದಸ್ಯರಿಂದ ಕ್ಯಾಸ್ಟ್ ದೃಢೀಕರಣ ಪತ್ರವನ್ನ ಪಡೆದು ಜಾತಿಯನ್ನ ಖಚಿತಪಡಿಸಿಕೊಂಡು ತನ್ನ ಸರ್ವೆಯನ್ನ ಮುಂದುವರಿಸಬೇಕು. ಆದರೆ ಬಿಬಿಎಂಪಿ ಕಾಟಾಚಾರಕ್ಕೆ ಕೆಲಸ ಮಾಡುವ ರೀತಿಯಲ್ಲಿ ಕೇವಲ ಮನೆ ಬಾಗಿಲುಗಳಿಗೆ ಸ್ಟಿಕ್ಕರ್ ಅಳವಡಿಕೆ ಮಾಡಿ ಜಾತಿ ಸಮೀಕ್ಷೆ ಮುಗಿದಿದೆ ಅನ್ನುವಂತಹ ಅಭಿಯಾನ ಮಾಡ್ತಾ ಇದೆ. ನಗರದಲ್ಲಿ ಹಲವೆಡೆ ಮನೆ ಸದಸ್ಯರು ಮನೆಯಲ್ಲಿ ಇಲ್ಲದ ಸಂದರ್ಭದಲ್ಲಿ ಬಾಗಿಲಿಗೆ ಸ್ಟಿಕ್ಕರ್ ಅಂಟಿಸಿ ಹೋಗುವಂಥದ್ದು ಹಾಗೂ ಮನೆಯಲ್ಲೇ ಸದಸ್ಯರಿದ್ದರೂ ಕೂಡ ಮಾಹಿತಿ ಪಡೆಯದೆ ಸಮೀಕ್ಷೆ ಮುಗಿಸುವಂತಹ ಪ್ರಯತ್ನಕ್ಕೆ ಬಿಬಿಎಂಪಿ ಮುಂದಾಗಿದೆ. ಪಾಲಿಕೆಯ ಈ ನಡೆಗೆ ಸಿಲಿಕಾನ್ ಸಿಟಿ ಮಂದಿ ಕಿಡಿಕಾರಿದ್ದಾರೆ.
ಬಂದಿದ್ದರು, ಗೋಡೆಲೆಲ್ಲ ಪೇಪರೆಲ್ಲ ಹಚ್ಬಿಟ್ಟು ಹೋದ್ರು ಮೇಡಮ್.
ಏನಾದರೂ ಜಾತಿ ಬಗ್ಗೆ ಏನಾದರೂ ಕೇಳಿದ್ರಾ?
ಏನೂ ಕೇಳಲಿಲ್ಲ ಮೇಡಮ್ ಅವರು, ಏನು ಕೇಳಿಲ್ಲ.
ಏನು ಕೇಳಿಲ್ಲ. ಏನಕ್ಕೆ ಅಂಟಿಸಿದಾರೆ ಅದೇನಾದರೂ ಗೊತ್ತಾ ನಿಮಗೆ?
ಏನು ಗೊತ್ತಿಲ್ಲ ನನಗೆ ಏನು ಕಳ್ಸಿದ್ರಂತ.
ನೀವು ಕೇಳಿದ್ರಾ BBMP ಅವ್ರನ್ನ ಏನಕ್ಕೆ ಅಂಟಿಸ್ತಾ ಇದ್ದೀರಾ ಏನಂದ್ರು?
ನಾನು ನೋಡಿಲ್ಲ, ಅವಾಗ ಬಂದು ನೋಡಿದ್ರೆ ಗೋಡೆಯೆಲ್ಲ ಇತ್ತು ಮನೆ ಹತ್ರ.
ಇತ್ತು.
ಹ್ಞೂ, ಏನು ಮಾತಾಡಿಸಿಲ್ಲ.
ಒಟ್ನಲ್ಲಿ ಏನು ಮಾತಾಡ್ಸೇ ಇಲ್ಲ ನಿಮ್ಮನ್ನ.
ಒಟ್ಟಾರೆ ಸರ್ಕಾರದ ಲಾಭ ಅರ್ಹರಿಗೆ ತಲುಪಬೇಕು ಎಂಬ ಉದ್ದೇಶದಿಂದ ಮಾಡಲಾಗ್ತಾ ಇರೋ ಈ ಸಮೀಕ್ಷೆಯನ್ನ ಸರಿಯಾದ ಕ್ರಮದಲ್ಲಿ ಮಾಡಬೇಕಿರೋದು ಅಧಿಕಾರಿಗಳ ಕರ್ತವ್ಯ. ಆದರೆ ಸರ್ವೆ ಹೆಸರಲ್ಲಿ ಇಂತಹ ಕೆಲಸ ಮಾಡುವ ಅಧಿಕಾರಿಗಳ ನಡೆ ನಿಜಕ್ಕೂ ಖಂಡನೀಯ. ಈ ಬಗ್ಗೆ ಮೇಲಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. Shami Shetty, Metro Bureau, Guarantee News.